ಮಂತ್ರಾಲಯ ಪುಣ್ಯಕ್ಷೇತ್ರದ ದರ್ಶನವನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಮಂತ್ರಾಲಯ ಈ ಒಂದು ಪುಣ್ಯಕ್ಷೇತ್ರದ ಮಹಿಮೆಯನ್ನ ಭಾಗ 1, ಭಾಗ 2 ನೋಡಿ ಈ ರೀತಿ. ಸೊ ಇಲ್ಲಿನ ಒಂದು ಮಹತ್ವವನ್ನು ತಿಳಿಸ್ಕೊಡ್ತೀನಿ. ಭಕ್ತಾದಿಗಳು ಮಂತ್ರಾಲಯ ಸಂಪೂರ್ಣ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ಅವನು ಸ್ವಲ್ಪ ಅವಾಯ್ಡ್ ಮಾಡಿ ಅಷ್ಟೇ. ಬಂಧುಗಳೇ, ಮಂತ್ರಾಲಯ ಪ್ರವಾಸ ಈ ಒಂದು ಪುಣ್ಯಕ್ಷೇತ್ರದ ವಿಡಿಯೋಗಳು ಸಾಕಷ್ಟು ವಿಡಿಯೋಗಳನ್ನ ಮಾಡಿರ್ತೀನಿ. ಸೊ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಭಾಗ 1, ಭಾಗ 2 ಈ ಭಾಗವಾಗಿ ನಾನು ಭಕ್ತಾದಿಗಳ ಮುಂದೆ ಅರ್ಪಣೆ ಮಾಡ್ತೀನಿ. ಸೊ ಮಂತ್ರಾಲಯ ದೇವಸ್ಥಾನದ ಒಳಾಂಗಣದ ದರ್ಶನವನ್ನು ಸಹ ಭಕ್ತಾದಿಗಳಿಗೆ ತೋರ್ಪಡಿಸ್ತೀನಿ. ಹಾಗೆ ಹೊರವಲಯದಲ್ಲಿ ನೋಡಿ ಈ ಒಂದು ಕ್ಷೇತ್ರದ ಮಹಿಮೆನ ಇಲ್ಲಿ ಏನು ಬರವಣಿಗೆ ಮೂಲಕ ಅಳವಡಿಸಿರ್ತಾರೆ. ಸೊ ಇಲ್ಲಿ ಚಿತ್ರಣಗಳನ್ನ ನೀವು ಗಮನಿಸ್ಬೋದು. ಸೊ ಈ ಒಂದು ದೇವಸ್ಥಾನದ ಹೊರಾಂಗಣದ ಇತಿಹಾಸವನ್ನು ಸಹ ತಿಳಿಸ್ಕೊಡ್ತೇನೆ. ಹಾಗೆ ಮತ್ತೆ ಮತ್ತೊಂದು ಸ್ಥಳ ಇಲ್ಲಿ ಪಂಚಮುಖಿ ಅಂತಕ್ಕಂಥ ಒಂದು ವಿಶೇಷವಾದ ಒಂದು ಸ್ಥಳ ಇದೆ. ಸೊ ಆ ಒಂದು ಪಂಚಮುಖಿ ದೇವಸ್ಥಾನದ ಒಂದು ಪರಿಚಯವನ್ನು ಸಹ ಮಾಡಿಸ್ಕೊಡ್ತೀನಿ. ದಯವಿಟ್ಟು ಮಂತ್ರಾಲಯ ಸಂಬಂಧಿತ ಎಲ್ಲಾ ವಿಡಿಯೋ ವೀಕ್ಷಣೆಗಳನ್ನ ಪಡೆದುಕೊಳ್ಳಿ. ಸೊ ಈಗ ನಾನು ದೇವಸ್ಥಾನದ ಒಳಾಂಗಣಕ್ಕೆ ಪ್ರವೇಶ ನೀಡ್ತೀನಿ. ಸೊ ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ಮತ್ತೆ ನಾನು ದೇವಸ್ಥಾನದ ಒಳಾಂಗಣದ ವಿಡಿಯೋಗಳನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಸೊ ಇಲ್ಲಿನ ಒಂದು ವಿಶೇಷ ಏನಪ್ಪಾ ಅಂದ್ರೆ ನೋಡಿ, ದೇವಸ್ಥಾನದ ಹೊರವಲಯದಲ್ಲಿ ಒಂದು ದೊಡ್ಡದಾದ ಡಿಸ್ಪ್ಲೇಯನ್ನು ಅಳವಡಿಸಿರ್ತಾರೆ. ಸೊ ಈ ಒಂದು ಡಿಸ್ಪ್ಲೇಯ ಮೂಲಕ ಭಗವಂತನ ದರ್ಶನವನ್ನ ಪಡಿಬೋದು. ಸೊ ಇಲ್ಲಿ ಯಾರಿಗೂ ಸಹ ದರ್ಶನದ ಒಂದು ವ್ಯವಸ್ಥೆಗೆ ಯಾವುದೇ ತರಹದ ಅಡಚಣೆಗಳು ಆಗೋದಿಲ್ಲ. ಸೊ ಒಂದು ಪಕ್ಷ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಭಕ್ತಾದಿಗಳಿಗೆ ದರ್ಶನ ಭಾಗ್ಯ ಸಿಗದಿದ್ದಲ್ಲಿ ಹೊರವಲಯದಲ್ಲೇ ಸಾಕಷ್ಟು ಜನ ಭಕ್ತಾದಿಗಳು ದರ್ಶನವನ್ನು ಪಡೆದ ಭಗವಂತನ ಒಂದು ದರ್ಶನವನ್ನ ಪಡೆದುಕೊಂಡು ಈ ಒಂದು ಪುಣ್ಯಕ್ಷೇತ್ರದ ಫಲವಾಗಿ ಕೈ ಮುಗಿದು ಅವರು ಹೊರಡ್ಬೋದು. ಹೆಚ್ಚಿಗೆ ಆದ್ರೆ ಸದ್ಯಕ್ಕೇನು ಹೆಚ್ಚಿಗೆ ಆಗಲ್ಲ. ಸೊ ನೇರವಾಗಿ ಹೋಗ್ತಾರೆ, ನೇರವಾಗಿ ಬರ್ತಾರೆ, ಆರಾಮಾಗಿ ದರ್ಶನ ಆಗುತ್ತೆ. ಸೊ ಈಗಾಗಲೇ ನಾವು ದರ್ಶನದ ಒಂದು ಸೌಭಾಗ್ಯವನ್ನು ಪಡ್ಕೊಂಡಿದ್ದೀವಿ. ಸೊ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ದರ್ಶನವನ್ನು ಈಗಾಗಲೇ ಪಡೆದಿರ್ತೀವಿ. ಭಕ್ತಾದಿಗಳು ತಾವು ಸಹ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ರಾಯರ ದರ್ಶನವನ್ನು ಪಡೆದು ಪುನೀತರಾಗಿ ಅಲ್ಲಿ.
ನಾವು ಮತ್ತು ನಮ್ಮ ಪ್ರಸಾದನ ಸೊ ಮಂತ್ರಾಲಯಕ್ಕೆ ಆಗಮಿಸಿರ್ತೀವಿ. ಸಂಸಾರ ಸಮೇತವಾಗಿ ಮಂತ್ರಾಲಯಕ್ಕೆ ಆಗಮಿಸಿರ್ತೀವಿ. ಬಂಧುಗಳೇ, ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನದ ಆವರಣದಲ್ಲಿ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಒಂದೊಂದು ಚಿತ್ರಣಗಳನ್ನ ಅಳವಡಿಸಿದ್ದಾರೆ. ಸೊ ಈ ಸಂಬಂಧಿತ ಅಲ್ಲಿನ ಒಂದು ಮಹತ್ವವನ್ನು ಸಹ ತಿಳಿಸಿದ್ದಾರೆ. ಸೊ ಸಂಪೂರ್ಣ ಸಂಪೂರ್ಣ ಚಿತ್ರಣಗಳ ವಿಡಿಯೋ ವೀಕ್ಷಣೆಗಳನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಕೊನೆ ತನಕ ನೋಡಿ. ರಾಯರ ಪುಣ್ಯಕ್ಷೇತ್ರದ ಫಲವಾಗಿ ಆ ಭಗವಂತನ ಆಶೀರ್ವಾದದೊಂದಿಗೆ ಈ ಒಂದು ಪುಣ್ಯಕ್ಷೇತ್ರದ ದರ್ಶನದೊಂದಿಗೆ ಇಲ್ಲಿನ ಒಂದು ಇತಿಹಾಸ ಮಹತ್ವವನ್ನು ತಿಳಿಯೋಣ ಬನ್ನಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ಎಲ್ಲಾ ಕಡೆ ಕನ್ನಡದಲ್ಲೇ ನಾಮಪದವನ್ನು ಅಳವಡಿಸಿದ್ದಾರೆ. ಸೊ ಇದು ಮೂಲತಃ ಆಂಧ್ರ ಆದ್ರೂ ಎಲ್ಲ ಕಡೆ ಕನ್ನಡದಲ್ಲಿ ಹೆಚ್ಚಿನ ಕನ್ನಡಕ್ಕೆ ಆದ್ಯತೆಯನ್ನು ನೀಡಿರ್ತಾರೆ. ನಿಜಕ್ಕೂ ಬಹಳ ಸಂತೋಷ ಪಡಬೇಕಾದಂತಹ ವಿಚಾರ ಅಂತ ಹೇಳ್ಬಹುದು. ನೋಡಿ, ಎಲ್ಲ ಕನ್ನಡದಲ್ಲೇ ನಾಮಪದ, ಹೆಚ್ಚಾಗಿ ನಾಮಪದಗಳು ಕನ್ನಡದಲ್ಲಿ ಅಳವಡಿಸಿದ್ದಾರೆ. ಇದು ಬಹಳ ಖುಷಿ ಪಡಬೇಕಾದಂತ ವಿಚಾರ. ನೋಡಿ, ಇದು ಮಂಚಾಲಮ್ಮನ ಸನ್ನಿಧಿ ಇದು. ಸೊ ಇಲ್ಲಿ ಹೊರವಲಯದಿಂದ ಭಕ್ತಾದಿಗಳು ದರ್ಶನ ಪಡೆಯಬಹುದು. ಸೊ ಒಳಗೂ ಸಹ ದರ್ಶನ ಪಡೆಯಬಹುದು. ಸೊ ಇಲ್ಲಿಂದ ಪ್ರಾರಂಭ ಮಾಡ್ತೀನಿ, ಮಂಚಾಲಮ್ಮ ದೇವರ ಸನ್ನಿಧಿಯಿಂದ ಪ್ರಾರಂಭ ಮಾಡ್ತೀನಿ. ಸೊ ಇಲ್ಲಿ ತೆಂಗಿನಕಾಯಿ ಸಮರ್ಪಣ ಮಾಡುವ ಸ್ಥಳ, ತೆಂಗಿನಕಾಯಿಯನ್ನ ಕೊಡ್ತಕ್ಕಂಥ ಸ್ಥಳ ಅಂತ ಹಾಕಿದ್ದಾರೆ. ಸೊ ತೆಂಗಿನಕಾಯಿನ ಒಡೆಯಂಗಿಲ್ಲ ಇಲ್ಲಿ. ತೆಂಗಿನಕಾಯಿ ಉಚಿತವಾಗಿ ಒಡೆಯಲಾಗುವುದು, ಹಣ ಕೊಡುವ ಅಗತ್ಯವಿಲ್ಲ. ಓ, ತೆಂಗಿನಕಾಯಿ ಒಡೆಯುವ ಸ್ಥಳ ಇದು. ದಯವಿಟ್ಟು ಕ್ಷಮೆ ಇರಲಿ. ಕೆಲವೊಂದು ಜಾಗದಲ್ಲಿ ತೆಂಗಿನಕಾಯಿ ಒಡೆಯಂಗಿಲ್ಲ ಅಂತ ಹಾಕಿದ್ದಾರೆ. ಇನ್ನು ಕೆಲವು ಜಾಗದಲ್ಲಿ ಈ ಒಂದು ಸ್ಥಳದಲ್ಲಿ ತೆಂಗಿನಕಾಯಿ ಹೊಡಿತಕ್ಕಂಥ ಸ್ಥಳ ಅಂತ ಹಾಕಿದ್ದಾರೆ. ಹಾಗೆ ಇಲ್ಲಿ ಸುತ್ತಮುತ್ತ ಇತಿಹಾಸವನ್ನ ಅಳವಡಿಸಿದ್ದಾರೆ. ಸೊ ಇಲ್ಲಿ ಕೆಳಗಡೆನೂ ಸಹ ಇಲ್ಲಿ ಏನು ಈ ಒಂದು ಮಂತ್ರಾಲಯ ಸಂಬಂಧಿತ ಇತಿಹಾಸಗಳನ್ನ ಅಳವಡಿಸಿದ್ದಾರೆ. ಸೊ ನಾನು ದೇವಸ್ಥಾನದ ಹೊರವಲಯದಲ್ಲಿರ್ತಕ್ಕಂಥ ಈ ಒಂದು ಪುಣ್ಯಕ್ಷೇತ್ರದ ದರ್ಶನದೊಂದಿಗೆ ಇಲ್ಲಿನ ಮಹತ್ವ ತಿಳಿಸ್ತೀನಿ. ತದನಂತರ ಕೆಳಗಡೆ ಹೋಗ್ತೀನಿ. ಸೊ ನೋಡೋಣ, ಇಲ್ಲಿನ ಒಂದು ಮಹತ್ವ ತಿಳಿಯೋಣ ಬನ್ನಿ. ನೋಡಿ, ಶ್ರೀಕೃಷ್ಣ ಪರಮಾತ್ಮನ ದರ್ಶನ ನಮ್ಗೆ ಸಿಗ್ತಾ ಇದೆ. ಹಾಗೆ ತಾವಿಲ್ಲಿ ವೀಕ್ಷಣೆ ಮಾಡಿ. ರಾಘವೇಂದ್ರ ಗುರು ಸಾರ್ವಭೌಮರು ಬ್ರಹ್ಮದೇವನಿಂದ ಪೂಜಿತನಾದ ಚತುರ್ಯುಗ ಮೂರ್ತಿ ಶ್ರೀ ಮೂಲರಾಮನನ್ನು ಆಚಾರ್ಯ ಮಧ್ವರಿಂದ, ಅಯ್ಯೋ ಇದೇನೋ ಫೋಟೋ ಹಾಕ್ಬಿಟ್ರಲ್ಲಪ್ಪ, ಅರ್ಚಿತನಾದ ದಿಗ್ವಿಜಯ ರಾಮನನ್ನು ಜಯತೀರ್ಥರಿಂದ ಆರಾಧಿತನಾದ ಜಯರಾಮ ದೇವರ ಪೂಜಿಸುತ್ತಿರುವವರು. ಓಹೋಹೋ, ಜಯರಾಮ ದೇವರನ್ನ ಪೂಜಿಸ್ತಿರ್ತಕ್ಕಂಥ ಒಂದು ಪ್ರತಿಮೆ ಇದಾಗಿರ್ತದೆ. ಸೊ ಅಲ್ಲೊಂದು ಫೋಟೋ ಅಳವಡಿಸಿದರೆ ನನಗೆ ಸರಿಯಾದ ಮಾಹಿತಿ ಸಿಕ್ಕಿಲ್ಲ, ಆದರೂ ಅರ್ಥ ಮಾಡ್ಕೋತೀರ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಕಲಿಯುಗದ ಕೊನೆಯಲ್ಲಿ ದುಷ್ಟರನ್ನು ಶಿಕ್ಷಿಸಿ ಸತ್ಯವನ್ನು ಬೆಳಗಿಸಿ ಕೃತಯುಗಕ್ಕೆ ಸ್ವಾಗತ ಬಯಸಲು ಭಗವಂತನು ಧರಿಸಿದ ಶ್ರೀ ಕಲ್ಕಿ ರೂಪ, ಶ್ರೀ ಕಲ್ಕಿ ರೂಪ. ಸೊ ಹಾಗೆ ಇಲ್ಲಿ ವೀಕ್ಷಣೆ ಮಾಡಬಹುದು. ಸ್ವಲ್ಪ ಸಂಸ್ಕೃತ ಪದನ ಬಳಕೆ ಮಾಡಿದ್ದಾರೆ, ಎಲ್ಲ ಓದೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ತಾಯಿ ಸುನೀತಿಯ ಅಪೇಕ್ಷೆಯಂತೆ ಕಂದ ಧ್ರುವನು ತಪಸ್ಸನ್ನಾಚರಿಸಿದನು. ವಾಸುದೇವ ಪ್ರತ್ಯಕ್ಷನಾಗಿ ಧ್ರುವನಿಗೆ ಶಾಶ್ವತ ಸುಖವನ್ನು ಕರುಣಿಸಿದನು. ಸೊ ಇಲ್ಲೊಂದು ಸಹ ಅದೇ ತರ ಇಲ್ಲೊಂದು ಇತಿಹಾಸವನ್ನು ಅಳವಡಿಸಿದ್ದಾರೆ. ಏಕಾದಶಿ ವ್ರತಾಚರಣೆ ದೀಕ್ಷೆ ಉಳ್ಳ ಅಂಬರೀಷನ ಮೇಲೆ ದುರ್ವಾಸನರು ರಾಕ್ಷಸನನ್ನು ಪ್ರೇರೇಪಿಸಿದರು. ಶ್ರೀಹರಿಯ ಚಕ್ರವು ರಾಕ್ಷಸನನ್ನು ಕೊಂದು ದುರ್ವಾಸರನ್ನು ಹಟ್ಟಿತು. ದುರ್ವಾಸನರು ಅಂಬರೀಷನಿಗೆ ಶರಣಾದರು. ಸೊ ಹಾಗೆ ಇಲ್ಲೂ ಸಹ ಒಂದು ಇತಿಹಾಸವನ್ನು ಅಳವಡಿಸಿದ್ದಾರೆ. ಮೊಸಳೆಯಿಂದ ಹಿಡಿಯಲ್ಪಟ್ಟ ಗಜೇಂದ್ರ ಶ್ರೀಹರಿಗೆ ಶರಣಾದ. ಶ್ರೀಹರಿ ಚಕ್ರದಿಂದ ನಕ್ರನನ್ನು ಸೀಳಿ ಗಜರಾಜನನ್ನು ರಕ್ಷಿಸಿದ. ಹಾಗೆ ಇಲ್ಲೊಂದು ಇತಿಹಾಸ ಇದೆ. ಸೊ ಮೊದಲು ಚಿತ್ರಣ ವೀಕ್ಷಣೆ ಮಾಡಿ, ಹಾಗೆ ಇಲ್ಲಿನ ಒಂದು ಮಹತ್ವ ತಿಳಿಯಿರಿ. ಅಬ್ಬಾ, ನಂಜನಗೂಡಿಗೂ ಇಲ್ಲಿ ಸಂಬಂಧ ಇದೆ ನೋಡ್ರಿ.
ದೇವದಾನವರು ಸಮುದ್ರ ಮಥಿಸುವಾಗ ಕಾಲಕೂಟ ವಿಷ ಉತ್ಪನ್ನವಾಯಿತು. ರುದ್ರದೇವರು ಕಾಲಕೂಟವನ್ನು ಪಾನ ಮಾಡಿ ಲೋಕವನ್ನು ರಕ್ಷಿಸಿದರು. ಆ ವಿಷಪಾನ ಮಾಡಿದ ರುದ್ರದೇವರೇ ಮಹಾಕ್ಷೇತ್ರವೆನಿಸಿದ ನಂಜನಗೂಡಿನಲ್ಲಿ ನಂಜುಂಡೇಶ್ವರ ಎಂಬ ಹೆಸರಿನಿಂದ ಪೂಜೆಗೊಳ್ಳುತ್ತಿರುವನು. ತಾವಿಲ್ಲಿ ವೀಕ್ಷಣೆ ಮಾಡ್ರಿ. ಸೊ ನಂಜನಗೂಡಿನ ಒಂದು ಚಿತ್ರಣವನ್ನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಮಂತ್ರಾಲಯದಲ್ಲಿ ಅಳವಡಿಸಿದ್ದಾರೆ. ಸೊ ನಾವು ಓದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ದಯವಿಟ್ಟು ಸ್ವಲ್ಪ ನನಗೆ ಗೊತ್ತಿರೋ ಮಟ್ಟಿಗೆ ತಾವು ಅರ್ಥ ಮಾಡ್ಕೊಳ್ಳಿ. ಭಗೀರಥನಿಗೆ ಒಲಿದ ಗಂಗೆಯು ಆಕಾಶದಿಂದ ಭೂಮಿಗೆ ಧುಮುಕಿದಳು. ಗಂಗೆಯನ್ನು ರುದ್ರದೇವರು ತಮ್ಮ ಜಟೆಯಲ್ಲಿ ಧರಿಸಿ ಭೂಮಿಯನ್ನು ರಕ್ಷಿಸಿದರು. ಸೊ ಭಗೀರಥನ ಒಂದು ಮಹತ್ವವನ್ನು ತಿಳಿಸಿದ್ದಾರೆ. ಹಾಗೆ ಇಲ್ಲಿ ಸ್ವಾಸೋಚ್ವ ಸ್ವರೂಪವಾದ ಹಂಸ ಸೋ ಅಂ ಸ್ವಾಹ ಎಂಬ ಮಹಾಮಂತ್ರದಿಂದ ಪ್ರತಿಪಾದ್ಯನಾದ ಶ್ರೀ ಹಂಸನಾಮಕ ಪರಮಾತ್ಮ. ಅಯ್ಯಯ್ಯೋ ಭಗವಂತ, ಸ್ವಲ್ಪ ಓದಕ್ ಕಷ್ಟ ಆಯ್ತು ನೋಡಿ. ಇದು ಹಂಸನಾಮಕ ಪರಮಾತ್ಮ ಅಂತೆ. ಓಹೋ, ಇಲ್ಲಿ ನೋಡಿ ಹೆಂಗ್ ಅಳವಡಿಸಿದ್ದಾರೆ ಇಲ್ಲಿನ ಒಂದು ಮಹತ್ವ. ಶ್ರೀ ಸಿಂಸ ಮಾರಮ್ಮ ರೂಪಿ ಭಗವಂತನು ಕಾಲಚಕ್ರಕ್ಕೆ ಸ್ವಾಮಿ ಮೇರು ಪರ್ವತದ ಮೇಲೆ ತಲೆ ಕೆಳಗಾಗಿ ನಿಂತು ಸೂರ್ಯನೇ ಮೊದಲಾದ ಗ್ರಹಮಂಡಲಗಳನ್ನು ಒಂದು ಕ್ರಮದಲ್ಲಿ ಸಂಚರಿಸುವಂತೆ ಮಾಡುತ್ತಾನೆ. ಅಯ್ಯಯ್ಯೋ, ನಾವು ಸುತ್ತಮುತ್ತ ಗ್ರಹಗಳನ್ನ ನಾವು ವೀಕ್ಷಣೆ ಮಾಡ್ಬೋದು ನೋಡಿ. ಶ್ರೀ ಸಿಂಸ ಮಾರ ರೂಪಿ ಭಗವಂತನು ನೋಡಿ, ಶ್ರೀ ಸಿಂಸ ಮಾರ ರೂಪಿ ಭಗವಂತನು ಕಾಲಚಕ್ರಕ್ಕೆ ಸ್ವಾಮಿ ಮೇರು ಪರ್ವತದ ಮೇಲೆ ತಲೆ ಕೆಳಗಾಗಿ ನಿಂತು ಸೂರ್ಯನೇ ಮೊದಲಾದ ಗ್ರಹ ಮಂಡಲಗಳನ್ನು ಒಂದು ಕ್ರಮದಲ್ಲಿ ಸಂಚರಿಸುವಂತೆ ಮಾಡುತ್ತಾನೆ. ಅಬ್ಬಾ ನೋಡಿ, ಸುತ್ತಮುತ್ತ ಗ್ರಹಗಳು ನೋಡಿ, ಗ್ರಹಗಳನ್ನ ಸಂಚರಿಸುವಂತೆ ಮಾಡ್ತಾನೆ ಭಗವಂತ ಅಂತ ಇಲ್ಲಿ ತೋರ್ಪಡಿಸಿದ್ದಾರೆ ನೋಡಿ. ಗರುಡ ರೂಢಿ ನಾಗಿ ತನ್ನ 8 ಕೈಗಳಲ್ಲಿ ಸೂರ್ಯ ಚಂದ್ರಾದಿಗಳನ್ನು ಧರಿಸಿ ಉಪಾಸಕರಿಗೆ ಸಂಪತ್ತನ್ನು ಕರುಣಿಸುವ ಲಕ್ಷ್ಮೀ ಸಮೇತನಾದ ಶ್ರೀಕರ ಮೂರ್ತಿ. ನೋಡಿ, ಒಂದೊಂದು ಚಿತ್ರಣಕ್ಕೂ ಒಂದೊಂದು ಅರ್ಥ ಇದೆ. ನೋಡಿ ಇಲ್ಲಿ ಕೈಗಳಲ್ಲಿ ಶಂಖ, ಜಪಮಾಲೆ, ಪುಸ್ತಕ, ಜ್ಞಾನ ಮುದ್ರೆಗಳನ್ನು ಧರಿಸಿರುವ ಜ್ಞಾನಪ್ರದ ಹರಿಗ್ರೀವ ರೂಪ, ಜ್ಞಾನಪ್ರದ ಹಯಗ್ರೀವ ರೂಪ. ಸ್ವಲ್ಪ ಓದಕ್ಕೆ ವ್ಯತ್ಯಾಸ ಆಯ್ತದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ. ಚಂದ್ರಮಂಡಲ ಮಧ್ಯವರ್ತಿಯಾಗಿ ಕೈಗಳಲ್ಲಿ ಜ್ಞಾನ ಮುದ್ರೆ, ಅಮೃತ ಕಳಸಗಳನ್ನು ಧರಿಸಿರುವ ಆರೋಗ್ಯ ಭಾಗ್ಯವನ್ನು ಕರುಣಿಸುವ ಧನ್ವಂತರಿ.
ನೋಡಿ.
ಬಂಧುಗಳೇ, ದಯವಿಟ್ಟು ಕ್ಷಮೆ ಇರಲಿ. ಸೊ ಒಂದೊಂದನ್ನು ಓದ್ತಾ ಇದ್ರೆ ತುಂಬ ಲೇಟ್ ಆಗುತ್ತೆ. ಸೊ ಇದ್ರ ಮೇಲೆ ಆಸಕ್ತಿ ಇರ್ತಕ್ಕಂಥವ್ರು, ಇಲ್ಲಿನ ಒಂದು ಸತ್ಯಾಂಶ, ಇಲ್ಲಿನ ಒಂದು ಇತಿಹಾಸವನ್ನು ತಿಳ್ಕೊಳ್ತಕ್ಕಂಥವ್ರು ಸೊ ದಯಮಾಡಿ ಇದರ ಏನು ಈ ಒಂದು ಚಿತ್ರಣದ ಒಂದು ಇತಿಹಾಸ ಬೇಕಿದ್ದಲ್ಲಿ ಈ ಒಂದು ಸ್ಕ್ರೀನ್ ಶಾಟನ್ನು ತೆಗೆದುಕೊಂಡು ಓದ್ಕೊಳ್ಳಿ. ಶ್ರೀ ಬದರಿ ನಾರಾಯಣ ದೇವಸ್ಥಾನವು ಹಿಮಾಲಯದಲ್ಲಿದೆ ನೋಡಿ. ಎಲ್ಲ ಒಂದೊಂದು ಅರ್ಥವಿದೆ. ಓದ್ಕೊಳ್ಳಿ, ತಾವೇ ಓದ್ಕೊಳ್ಳಿ. ಸೊ ಇಲ್ಲೂ ಸಹ ಒಂದು ಇತಿಹಾಸ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಈ ಸಂಬಂಧಿತ ಇಲ್ಲೊಂದು ಇತಿಹಾಸವನ್ನು ಅಳವಡಿಸಿದ್ದಾರೆ. ಸೊ ಅದರ ಒಂದು ಮಹತ್ವವನ್ನು ತಿಳಿಸಿದರೆ ಒಂದು ಸ್ಕ್ರೀನ್ ಶಾಟ್ ತಗೊಂಡು ಓದ್ಕೊಳ್ಳಿ, ಇಲ್ಲಾಂದರೆ ವಿಡಿಯೋ ಸ್ಟಾಪ್ ಮಾಡಿ ಓದ್ಕೊಳ್ಳಿ. ಯಾಕಂದ್ರೆ ತಡ ಆಗುತ್ತೆ, ತುಂಬ ಇದೆ ನೋಡ್ರಿ ನೋಡ್ರಿ, ಸುತ್ತ ಇದೆ ಕಣ್ರಿ, ಸುತ್ತ ಇತಿಹಾಸವನ್ನು ಅಳವಡಿಸಿದ್ದಾರೆ. ಸೊ ನಾವು ಒಂದೊಂದು ಕ್ಲಿಪ್ಗಳ ಮೂಲಕ ಒಂದೊಂದು ವಿಡಿಯೋಗಳನ್ನು ಪ್ರಸಾರ ಮಾಡ್ತಾ ಹೋಗ್ತೀನಿ. ಈಗ ನಾನು ದೇವಸ್ಥಾನದ ಒಳಾಂಗಣದ ವಿಡಿಯೋನ ಹಾಕಿದ್ದೀನಿ, ದಯವಿಟ್ಟು ವೀಕ್ಷಣೆ ಮಾಡಿ. ಹಾಗೆ ತದನಂತರ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ತದನಂತರ ನೆಕ್ಸ್ಟ್ ಮತ್ತೊಂದು ವಿಡಿಯೋ, ಹೀಗೆ ಮಂತ್ರಾಲಯ ಸಂಬಂಧಿತ ಸಾಕಷ್ಟು ವಿಡಿಯೋಗಳನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಇಲ್ಲಿಯೂ ಸಹ ಒಂದು ಚಿತ್ರಣವನ್ನು ಅಳವಡಿಸಿದ್ದಾರೆ, ಹಾಗೆ ಇಲ್ಲಿ ಇತಿಹಾಸ ಹಾಕಿದ್ದಾರೆ. ಇದೊಂದು ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ, ಓದ್ಕೊಳ್ಳಿ, ಇಲ್ಲಾಂದರೆ ವಿಡಿಯೋ ಸ್ಟಾಪ್ ಮಾಡಿ ಓದ್ಕೊಳ್ಳಿ, ವಿಡಿಯೋ ನಿಲ್ಲಿಸಿ ನಿಲ್ಲಿಸಿ ಓದ್ಕೊಳ್ಳಿ, ಇಲ್ಲಿನ ಒಂದು ಮಹತ್ವವನ್ನು ತಿಳ್ಕೊಳ್ಳಿ. ಸೊ ಪ್ರತಿಯೊಂದನ್ನು ಸಹ ಅದೇ ಥರ ಮಾಡಿ. ಸೊ ಇಲ್ಲೂ ಸಹ ಒಂದು ಇತಿಹಾಸವನ್ನು ಅಳವಡಿಸಿದ್ದಾರೆ, ಹಾಗೆ ಇಲ್ಲಿನ ಒಂದು ಮಹತ್ವವನ್ನು ಸಹ ಅಳವಡಿಸಿದ್ದಾರೆ. ಸೊ ನಾವು ಏನಾಗುತ್ತೆ ಅಂದರೆ ಇವೆಲ್ಲ ಓದ್ಕೊಂಡು ನಿಂತ್ಕೊಂಡ್ರೆ ಲೇಟ್ ಆಗುತ್ತೆ, ಸಮಯದ ಅಭಾವ ಇದೆ. ಸೊ ನಾನು ಒಂದೇ ದಿನದಲ್ಲಿ ಎಲ್ಲವನ್ನ ಕವರ್ ಮಾಡಬೇಕು. ತದನಂತರ ನಾಳೆ ಬೆಳಗ್ಗೆ ನಾನು ನನ್ನ ಸ್ಥಳದಲ್ಲಿ ಇರಬೇಕಾಗತ್ತೆ. ಆದ್ದರಿಂದ ಸ್ವಲ್ಪ ಆದಷ್ಟು ಬೇಗ ಈ ಒಂದು ವಿಡಿಯೋಗಳನ್ನು ಪ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿನ ಒಂದು ಇತಿಹಾಸ ತಾವು ಓದ್ಕೊಬಹುದು, ವಿಡಿಯೋ ಸ್ಟಾಪ್ ಮಾಡಿ ಓದ್ಕೊಳ್ಳಿ. ಮತ್ತೆ 4 ಗಂಟೆಗೆ ಟ್ರೈನ್ ಇದೆ, ನಾಳೆ ಬೆಳಗ್ಗೆ ನಮ್ಮ ಊರಲ್ಲಿ ಇರ್ತೀನಿ ನಾನು. ಸೊ ಇಲ್ಲಿ ಬರ್ತಕ್ಕಂಥವರು ಮೈಸೂರಿಂದ ತಾವು ಏನು ಈ ರೈಲಿನಲ್ಲಿ ಬುಕ್ ಮಾಡಿಕೊಂಡ್ರೆ ಸಂಜೆ ಸಮಯದಲ್ಲಿ ಹೊರಟ್ರೆ ಇಲ್ಲಿ ಬೆಳಗ್ಗೆನಾಗ ಇಲ್ಲಿ ಇರ್ಬೋದು, ನಾವು ಆರಾಮಾಗಿ ಬಂದು ಸೇರ್ಬೋದು. ಬೆಳಗ್ಗೆನೂ ಬೇಕಾಗಿಲ್ಲ, ಆದಷ್ಟು ಬೇಗ ನೈಟ್ ನೈಟೇ ಬಂದು ಸೇರ್ತೀವಿ. ನಾವು ರಾತ್ರಿ ಸರಿ ಸುಮಾರು ಒಂದು 2 ಗಂಟೆಯ ಸಮಯಕ್ಕೆ ಆಗಮಿಸಿರ್ತೀವಿ. ರೆಸ್ಟ್ ಎಲ್ಲ ಮಾಡಿಕೊಂಡು, ನಿದ್ರೆ ಎಲ್ಲ ಮಾಡಿಕೊಂಡು ತದನಂತರ ಈ ಒಂದು ಪುಣ್ಯಕ್ಷೇತ್ರದ ದರ್ಶನಕ್ಕೆ ಆಗಮಿಸಿರ್ತೀವಿ.
ಸೊ ಇಲ್ಲಿನ ಒಂದು ಮಹತ್ವ ಮತ್ತು ಇಲ್ಲಿನ ಒಂದು ಇತಿಹಾಸವನ್ನು ಇಲ್ಲಿ ತಿಳಿಸಿರ್ತಾರೆ. ಸೊ ಇಲ್ಲಿ ಓದ್ಕೊಳ್ಳಿ. ಸೊ ಇಲ್ಲೆಲ್ಲ ಇತಿಹಾಸಗಳು ಅಳವಡಿಸಿದ್ದಾರೆ ನೋಡ್ರಿ. ಬಹಳ ಚೆನ್ನಾಗಿ ಮಾಡಿದ್ದಾರೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ. ಯಾರಿಗೂ ಸಹ ಭಕ್ತಾದಿಗಳಿಗೆ ಯಾವುದೇ ತರಹದ ನಾವು ಅರ್ಧ ಇಲ್ಲ 1 ಗಂಟೆ ಬೇಕಾದ್ರೆ ನಿಂತ್ಕೊಂಡು ಒಂದಲ್ಲ ಬೆಳಗಾನ ನಿಂತ್ಕೊಳ್ಬೋದು. ಇಲ್ಲಿ ಚೆನ್ನಾಗಿ ಇಲ್ಲಿನ ಮಹತ್ವ ತಿಳಿಬಹುದು. ಸೊ ಕನ್ನಡದಲ್ಲಿ ನಮ್ಮ ಪದಕವನ್ನು ಸಹ ಅಳವಡಿಸಿದ್ದಾರೆ. ಇಲ್ಲಿ ವಿಶೇಷ ಏನಪ್ಪ ಅಂದ್ರೆ ಇಲ್ಲಿ ಕನ್ನಡದಲ್ಲಿ ಹೆಚ್ಚಿನ ಆದ್ಯತೆ ನೀಡಿರ್ತಾರೆ ನೋಡಿ. ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ಪುಣ್ಯಕ್ಷೇತ್ರಗಳಿದೆ, ಪ್ರತಿಯೊಂದು ಡೀಟೇಲ್ಸ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ ನೋಡಿ. ತಮಿಳುನಾಡಲ್ಲಿ ಇರ್ತಕ್ಕಂಥ ಶ್ರೀರಂಗ ಪುರಾಣ ಪ್ರಸಿದ್ಧವಾದ ಕ್ಷೇತ್ರ ಶ್ರೀ ತ್ರಿಮೂರ್ತಿ ಶ್ರೀರಂಗ ಶೇಷಾಸಿಯಾದ ವಾಸುದೇವ ರೂಪ ಮಂದಿರವು ಕಾವೇರಿ ನದಿಯಿಂದ ಸುತ್ತುವರಿಯಲ್ಪಟ್ಟಿದೆ. ಅಬ್ಬಾ. ಸೊ ಇದು ಮಾದೇಶ್ವರರ ತರ ಅದಲ್ಲಪ್ಪ ಇದು. ಸೊ ಈ ಭಾಗವಾಗಿ ಎಲ್ಲ ಮಾದೇಶ್ವರರ ತರನೇ ಕಾಣಿಸ್ತಾವ್ರೆ. ಸಮಯದ ಅಭಾವ ಇದೆ, ಸ್ವಲ್ಪ ಆದಷ್ಟು ಬೇಗ ವಿಡಿಯೋನ ಪ್ಲೇ ಮಾಡ್ತೀನಿ. ಸೊ ಇಲ್ಲಿನ ಒಂದು ಮಹತ್ವ ತಿಳಿಯೋರು ದಯವಿಟ್ಟು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸ್ವಲ್ಪ ನಿಲ್ಲಿಸಿ, ವಿಡಿಯೋ ನಿಲ್ಲಿಸಿ ಓದ್ಕೊಳ್ಳಿ. ವಿಡಿಯೋ ನಿಲ್ಲಿಸಿ ಇಲ್ಲಿನ ಮಹತ್ವ ತಿಳ್ಕೊಳ್ಳಿ. ನೋಡಿ ಇಲ್ಲಿ ತಾವು ವೀಕ್ಷಣೆ ಮಾಡ್ತಾ ಇದ್ದೀರಾ. ಸೊ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಬೇಗ ಬೇಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮತ್ತೊಂದು ಲೈವ್ ಕೊಡಬೇಕು.
ಸೊ ವಿಡಿಯೋ ನಿಲ್ಲಿಸಿ ಓದ್ಕೊಳ್ಳಿ, ವಿಡಿಯೋ ನಿಲ್ಲಿಸಿ ಓದ್ಕೊಳ್ಳಿ ದಯವಿಟ್ಟು ಭಕ್ತಾದಿಗಳು. ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರ ಮಹತ್ವವನ್ನ ಹೆಚ್ಚಾಗಿ ತಿಳಿಯಲು ಬಯಸುವ ಭಕ್ತಾದಿಗಳು ಅಲ್ಲಿ ಪ್ರಸಾದನೂ ಕೂಡ ಹಂಗೆ ಬಾ ಸ್ಟ್ರೈಟ್ ಈ ಕಡೆ ಇದ್ದೀನಿ ಇಲ್ಲಿ. ಶೌಚಾಲಯದ ವ್ಯವಸ್ಥೆ. ಸೊ ದಯವಿಟ್ಟು ಭಕ್ತಾದಿಗಳು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಫೋಟೋ ನೋಡಿ, ಚಿತ್ರಣ ನೋಡಿ, ಇಲ್ಲಿನ ಮಹತ್ವ ಓದ್ಕೊಳ್ಳಿ. ಸಮಯದ ಅಭಾವ ಇದೆ ಅದರಿಂದ. ಸೊ ಇಲ್ಲಿ ಚಿತ್ರಣ ನೋಡಿ, ಇಲ್ಲಿ ಓದ್ಕೊಳ್ಳಿ. ಇಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ಇಲ್ಲಿ ಟೂರಿಸ್ಟ್ ಪೊಲೀಸ್ ಅಂತಕ್ಕಂಥ ಸಿಬ್ಬಂದಿ ವರ್ಗವನ್ನು ಸಹ ಅಳವಡಿಸಿದ್ದಾರೆ ಆಂಧ್ರ ಪ್ರದೇಶ್ ಟೂರಿಸ್ಟ್ ಪೊಲೀಸು. ಸೊ ನಮ್ಮ ಕರ್ನಾಟಕದಲ್ಲೂ ಸಹ ಟೂರಿಸ್ಟ್ ಪೊಲೀಸ್ ಅಂತಕ್ಕಂಥ ಒಂದು ಸಿಬ್ಬಂದಿ ವರ್ಗ ಇದ್ರೂ ಸಹ ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅವ್ರು ಬೇಕಾದಂತಹ ಎಲ್ಲ ಪೂರಕವಾದ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿಲ್ಲ. ಸೊ ಇದ್ರೂ ಇಲ್ಲದಂತೆ ಪಾಪ ಕರ್ತವ್ಯನ ಮಾಡ್ತಕ್ಕಂಥ ಪರಿಸ್ಥಿತಿ ಒದಗಿ ಬಂದಿದೆ. ಚಿತ್ರಣ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಚಿತ್ರಣ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಚಿತ್ರಣ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಓಹೋ, ಇಲ್ಲಿ ನೋಡ್ರಿ, ಮೈಸೂರಿಗೂ ಇಲ್ಲಿಗೂ ಸಂಬಂಧ. ಮೈಸೂರು ಅತಿಥಿ ನಿಲಯ ಅಂತ ಹಾಕಿದ್ದಾರೆ.
ಬನ್ನಿ, ಇಲ್ಲಿ ಇಲ್ಲಿ ಎಲ್ಲೋದ್ರು ಅವರು?
ಚಪ್ಪಲಿ ತುಂಬ್ಕೊಂಡ್ಬಿಟ್ರೆ ಚಪ್ಪಲಿಗಳು ಇಲ್ಲ ನಿಮ್ದಲ್ಲಿ.
ತುಂಬ್ಕೊಂಡ್ರ? ಆಯ್ ನೋಡಿ, ಇಲ್ಲಿ ಪರಿಮಳ ಪ್ರಸಾದ ವಿತರಣಾ ಕೌಂಟರ್ ಅಂತ ಇದೆ. ಸೊ ಇಲ್ಲಿ ಪ್ರಸಾದವನ್ನು ವಿತರಿಸ್ತಾರೆ, ತೆಗೆದುಕೊಳ್ತಕ್ಕಂಥವ್ರು ತೆಗೆದುಕೊಳ್ಬೋದು. ಚಿತ್ರ ನೋಡ್ಕೊಳ್ಳಿ, ಓದ್ಕೊಳ್ಳಿ. ಸತ್ಯವನ್ನು ನೋಡಿ ಧರ್ಮವನ್ನೇ ಮಾಡು. ಡೆವೋಟೀಸ್ ಕನ್ನಡ ಅದೇನೋ ಹಾಕಿದಾರೆ ಗೊತ್ತಿಲ್ಲ. ಇರಪ್ಪ, ಆಗೋಯ್ತು ಇದೊಂದು ಸ್ವಲ್ಪ. ಬಾ ಮನೆ. ಬಂಧುಗಳೇ, ರಾಘವೇಂದ್ರ ಸ್ವಾಮಿಯವರ ದೇವಸ್ಥಾನ ಮುಂದೆ ಇರ್ತಕ್ಕಂಥ ಸುತ್ತಲನೆಯ ಏನು ಇಲ್ಲಿ ಅಳವಡಿಸಿರ್ತಕ್ಕಂಥ ಚಿತ್ರಣಗಳ ಒಂದು ಇತಿಹಾಸವನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿರ್ತೀನಿ. ಸೊ ಮುಂದಿನ ವಿಡಿಯೋಗಾಗಿ ದಯವಿಟ್ಟು ನಿರೀಕ್ಷಿಸಿ. ಮಂತ್ರಾಲಯ ಪುಣ್ಯಕ್ಷೇತ್ರದ ಮಹಿಮೆಯನ್ನ ಪಡೆಯಿರಿ. ರಾಯರಿಗೆ ಒಂದು ಪೂಜಾ ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಒಂದು ಡಿಸ್ಪ್ಲೇನಲ್ಲಿ ದರ್ಶನ ಪಡೆಯಬಹುದು.